ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಕಾಣಿಸ್ಕೊಂಡಿಲ್ಲ ಪಿಕ್ಚರ್ ಅಲ್ಲಿ.
ನೋಡ್ರಿ, ಪಾಪ ನಮ್ಮ ರಮೇಶ್ ಕತ್ತಿ ಇವತ್ತು ನನ್ನ ಮಿತ್ರ. ಅವ ನನ್ನ ಸಮಾಜಕ್ಕೆ ಬೀದಾಕ ನಂಗೆ ನೋವಾಗಿದೆ, ವಾಲ್ಮೀಕಿ ಸಮಾಜಕ್ಕೆ ಬೀದದ್ದು ನಂಗೆ ನೋವಾಗಿದೆ. ಇವತ್ತು ನನಗೆ ಕತ್ತಿ ಕುಟುಂಬ ಆತ್ಮೀಯ. ಇವತ್ತು ರಮೇಶ್ ಜಾರಕಿಹೊಳಿ ಕತ್ತಿ ಮೊನ್ನೆ ಮೊನ್ನೆ ನಾವು ಪೂರ್ಣಚಿ ಬೇದ ರಮೇಶ್ಗೆ ಹುಚ್ಚು ಮಗನ ಭಾಳ ಚೆನ್ನಾಗಿರುವ ಬೇದ ಮೊನ್ನೆ ಬೇದ ನಮ್ಗೆ ಕ್ಲೋಸ್. ನಾವು ಇವತ್ತು ಬೇದನ ನೀ ಹಿಂಗೆ ಮಾಡಿದ್ರೆ ನೀನು ನಿಖಿಲ್ ಮಣ್ಣು ಕೊಡ್ತೈತೆ ಹೇಳಿದ ನಾನು. ಮೊನ್ನೆ ಹಿಂಗೆ ಹಿಂಗೆ ಮಾತಾಡಿದಂದ್ರೆ ಸಮಾಜವಾದ ಯಾವುದೋ ಖಾಸಗಿ ಕೂತ್ ನಾ ಉಮೇಶ್ ಕತ್ತಿನ ಭಾಷೆ ನೋಡ್ರೆ ಓಡಿ ಹೋಗ್ತೀರಿ ನೀವು. ಹಂಗೆ ಮಾತಾಡ್ತಿದ್ದು ಉಮೇಶ್ ಕತ್ತಿನ ಭಾಷೆ ನೋಡಿದ್ರೆ ನೀವು ಓಡಿ ಹೋಗ್ತೀರಿ. ಅಷ್ಟು ಕೆಟ್ಟ ಮಾತಾಡ್ತಾ ಅದೇನು ದೋಸ್ತರು ಮಾತಾಡೋ ಹಂಗೆ ಅವ ಬಟ್ ಅವ ಹುಚ್ಚ ಸಾರ್ವಜನಿಕ ಸಮಾಜ ಮಾತಾಡೋದು ತಪ್ಪು.
ಯಾಕೆ ಸರ್?
ಅದರಿಂದ ಬಹುಸಂಖ್ಯಾತರು ಅಲ್ಲಿ ಹುಕ್ಕೇರಿ ಕಾನ್ಸ್ಟಿಟ್ಯೂನ್ಸಿಲಿ ನಾನು ನಿಖಿಲ್ ಹೊಡೆದು ಬರ್ತೈತೆ ಅದು.
ಸರ್, ನೀವು ಉಮೇಶ್ ಕತ್ತಿ ನೀವು ಬಹಳ ಆತ್ಮೀಯ ಸ್ನೇಹಿತರು.
ಇವತ್ತು
ಎಂದೂ ಸಹ ಕತ್ತಿ ಫ್ಯಾಮಿಲಿ ಜೊತೆ ಜಾರಕಿಹೊಳಿ ಫ್ಯಾಮಿಲಿ ನಡುವೆ ಏನೂ ವೈಮನಸ್ಸು ಇರ್ಲಿಲ್ಲ. ಇದನ್ನ ಯಾರು ಸೃಷ್ಟಿ ಮಾಡ್ತಾ ಇದ್ದಾರಾ ಅಥವಾ ನೀವು?
ಈಗೂ ಇಲ್ಲ, ಈಗೂ ಇಲ್ಲ ಸ್ವಾಮಿ, ಈಗಿಲ್ಲ ನೋಡ್ರಿ. ಅದು ಅದಕ್ಕೆ ವಿದ್ಯುತ್ ಶಕ್ತಿ ನಾವು ವಿದ್ಯುತ್ ಶಕ್ತಿ ಎಲೆಕ್ಷನ್ ಬೇಡ ತಂದಿದ್ದೆ ನಾ ಮಾತ್ರ ಬೇಡ ಎಲೆಕ್ಷನ್ ಬಿಟ್ಬಿಡ್ರಿ. ಪಾಪ ರಮೇಶ್ ಕತ್ತಿ ನಮಗೆ ಫೋನ್ ಮಾಡಿ, ನಾನು ಸ್ವತಃ ನನಗೆ ಫೋನ್ ಮಾಡಿದ್ದ, ಮುಗಿಸ್ ರಮೇಶ ಮುಗಿಸ್. ಅದು ಯಾಕೆ ಅದು ಕೇಳಿದ್ರು ಏನಾದ್ರು ಗೊತ್ತಿಲ್ಲ ನನಗೆ, ಡೀಟೇಲ್ ಮಾಹಿತಿ ಇಲ್ಲ. ಫಾರಿನ್ಗೆ ಹೋಗಿದ್ದೆ ನಾವು ಒಂದು 1.5 ತಿಂಗಳು ಫಾರಿನ್ಗೆ ಹೋಗಿದ್ದೆ, ನಂಗೆ ಗೊತ್ತಿಲ್ಲ ಅದು. ಬಟ್ ಒಂದು ಇವತ್ತು ನಿಮ್ಮ ಮಾಧ್ಯಮ ಮುಖಾಂತರ ರಮೇಶ್ ಕತ್ತಿ ಹೇಳ್ತೇನೆ ನಾನು, ದಯವಿಟ್ಟು ಆ ಚುನಾವಣೆ ಬಚ್ಚಲಾಗಿ ಮೀನಾಡೋದು, ಅದು ಸಮುದ್ರ ಮೀನಾಡೋಂಗಿಲ್ಲ. ಅದು ಏನೋ ಹಿಂಗೆ ಮಾತಾಡೋರೆ ನಿಮ್ಗೆ ಮುಂದಿನ ಚುನಾವಣೆ ಭಾಳ ಹೊಡೆದು ಬರ್ತೈತಿ. ಯಾಕೆ ಒಂದು ಸಮಾಜ ಮೇಲೆ MLA ಸಾಧ್ಯ ಇಲ್ಲ. ಎಲ್ಲ ಜನರಲ್ ಎಲೆಕ್ಷನ್ ಅದು. ಒಂದು ಸಮಾಜ ಮೇಲೆ ಯಾವ MLA ಸಾಧ್ಯ, ಎಲ್ಲ ಸಮಾಜದಾಗ ಆಶೀರ್ವಾದ MLA ಸಾಧ್ಯ, MP ಸಾಧ್ಯ. ದಯವಿಟ್ಟು ರಮೇಶ್ ಕತ್ತಿ ನಿಮ್ಮ ಮಾಧ್ಯಮಕ್ಕೆ ರಿಕ್ವೆಸ್ಟ್ ಮಾಡ್ಕೊಂತೀನಿ, ಅವ್ರ ಮಾತಿನ ಶೈಲಿ ಬದಲು ಮಾಡ್ಕೊಂಡು ಮುಂದಿನ ಅಂದ್ರೆ ಭಾಳ ಅನಾಹುತ ಆಗ್ತದೆ. ಇಷ್ಟು ನಿಮ್ಮ ಮುಖಾಂತರ ದಯವಿಟ್ಟು ಹೇಳ್ತೀನಿ, ನೀವು ಹೆಂಗೆ ತೋರಿಸ್ತೀರಿ ನಿಮ್ಗೆ ಟೀಚರ್.
ಸರ್, ಜಿಲ್ಲೆ
ಬಹಳಷ್ಟು ಚರ್ಚೆ ಆಗ್ತಾ ಇದೆ, ಏನು ಅಂತ
ಇಲ್ಲಿ ಯತ್ನಾಳ್ ಯಾವ ವಾರಕ್ಕೆ ಅಥವಾ 10 ದಿವಸ ಕೊಡುತ್ತು ನಾವು. ನೀವು ಮೊನ್ನೆ ನಾವು ಮಾಧ್ಯಮ ಅದು ಚರ್ಚೆ ಬಂತು ಕರೆಕ್ಟ್ ಅದು, ಅದ್ರ ಬಗ್ಗೆ ವಿಶ್ಲೇಷಣೆ ಕೊಡೋದು ಅದೇ ದೊಡ್ಡ ವಿಷಯ ಅಲ್ಲ. ಅಂದ್ರೆ ಏನು ಯಾವ ಬಗ್ಗೆ ಚರ್ಚೆ ಏನದಂತ ಅಂತ ಗೊತ್ತಾಗಿಲ್ಲ. ನಮ್ಮ ಮಾಧ್ಯಮದಲ್ಲಿ ಏನು ಚರ್ಚೆ ನಡೆದ ನಮ್ಮದು ಯತ್ನಾಳ್ ಬಗ್ಗೆ
ಬೇರೆ ಬೇರೆ ವಿಶ್ಲೇಷಣೆ ನಡೀತಾ ಇದೆ ಸರ್.
ಅಂದ್ರೆ ನಂಗೆ ಅರ್ಥ
ಅಂದ್ರೆ
ಅಲ್ಲ ಸರ್, ಅವ್ರನ್ನ ಬಿಜೆಪಿ ಮತ್ತೆ
ಆಗಲಿಲ್ಲ.
ಈಗ
ವಾಪಸ್ ಕರ್ಕೊಂಡ್ ಬರ್ಲಿಕ್ಕೆ.
ಅದು ಡೇ ಒನ್ ಹೇಳಿದನು ಅದನ್ನ. ಅವನೇ ಸಸ್ಪೆಂಡ್ ಆದ ಮರುದಿವಸನ ಇಲ್ಲಿ ಪ್ರೆಸ್ ಇಲ್ಲೇ ಬೆಳಗಾವ IBI ಹೇಳಿದನು. ಅವನು ಪ್ರಯತ್ನ ತತ್ತು ಈ ಸಂದ ನಾವು ಹೈಕಮಾಂಡ್ ಬಿಜಿ ಹತ್ತೋಡೆ ಕೆಲವೊಂದು ಸಂದರ್ಭದಲ್ಲಿ ಬಿಹಾರ್ ಎಲೆಕ್ಷನ್ ಬೇರೆ ಬೇರೆ RSS 100 ವರ್ಷ ಅವ್ರದ್ದು ಒಂದು ಇದು ಸಂಘದ ಪರಿವರ್ತನೆ ಸತತ ಕಳೆದ 5-6 ತಿಂಗಳಿಂದ ನಡೆದಕ್ಕೆ ನಾವು ಈಗ ಸ್ವಲ್ಪ ನನಗೂ ಬಿತ್ತು. ಸತತ ಪ್ರಯತ್ನ ಹೊಳ ವಾಪಸ್ ಡೇ ಒನ್ ಸಸ್ಪೆಂಡ್ ನೆಕ್ಸ್ಟ್ start ಅದ ನಮ್ಮದು.
ಮೊನ್ನೆ ಒಂದು ಖಾಸಗಿ ಹೋಟೆಲ್ದಲ್ಲಿ ಒಂದು ಮಾತಾಡ್ತಾರೆ ಅವರು ಬಿಹಾರ್ ಎಲೆಕ್ಷನ್ ಇವರು ಯತ್ನಾಳ್ ಬಿಹಾರ ಎಲೆಕ್ಷನ್ ನಂತರ ಹೈಕಮಾಂಡ್ ಅನ್ನು ಕರೆದೇ ಹೋದ್ರೆ JCB ಪಕ್ಷವನ್ನು ಮಾಡ್ತೀನಿ.
ಯಾರು
ಅನೇಕ ಜನ JDS ಅಲ್ಲಿ ಒಂದು 30 ಜನ ಅದಾರ, ಬಿಜೆಪಿ ಒಂದು 30, ಕಾಂಗ್ರೆಸ್ ಅಲ್ಲಿ ಅಸಮಾಧಾನ ಇತ್ತು ಮತ್ತು ಟಿಕೆಟ್ ವಂಚಿತರಾಗಿರ್ತಾರೆ, ಅವ್ರು ಕರ್ಕೊಂಡು ಒಂದು ಪಕ್ಷ ಮಾಡ್ತಾನೆ ಅಂತ ಹೇಳಿ ಅದಕ್ಕೇನೋ ತಮ್ಮ ಬೆಂಬಲ ಇದೆ ಅಂತ ಹೇಳಿ.
ಇಲ್ಲ, ಹಂಗ ಅಂದಿಲ್ಲ ಅವರು.
ವಿಜೇಂದ್ರ.
ವಿಜೇಂದ್ರ ಅವ್ರು ಮುಂದುವರ್ಸಿದ್ರೆ ಮಾಡ್ತಾ ತಾನೇ ಸತತ ಪ್ರತಿ ಸಲ ಹೇಳ್ತಾರೆ ಅದ್ರ ಬಗ್ಗೆ. ನಾ ಅದ್ರ ಬಗ್ಗೆ ನಮ್ಮ ಹೈಕಮಾಂಡ್ ಏನು ಅಂತಿಮ ನಿರ್ಣಯ ತಗೋದು ನಾವು ಬದ್ದಿರ್ತೀವಿ. ಫಸ್ಟ್ ನಮ್ಮ ಪಕ್ಷ ಬಿಜೆಪಿಯಲ್ಲೇ ನಮ್ಮ ಮುಂದುವರ್ಯಾರ. ನಾವೇನು ಯತ್ನಾಳ್ ಅವರು ಅವರ ಎಷ್ಟು ಸಾಧ್ಯತೆ ನಾವು ನಮ್ಮ ಪಕ್ಷ ತರಕ್ಕೆ ನಾವು ಪ್ರಯತ್ನ ಮಾಡ್ತೀನಿ. ಯಾಕಂದ್ರಪ್ಪ ಒಂದು ಅವತ್ತು ಸಸ್ಪೆಂಡ್ ಆದಕ್ಕೆ ಇವತ್ತಿಗೆ ಒಂದು 7-8 ತಿಂಗಳು ಇರ್ಬೋದಲ್ಲ ಸಸ್ಪೆಂಡ್ ಆಗಿ. ಅವತ್ತಿನ ಯತ್ನಾಳ್ ಇವತ್ತು ಯತ್ನಾಳ್ ಇವತ್ತು ತುಲನಾ ಮಾಡ್ರಿ. ವಿಜೇಂದ್ರ ಯತ್ನಾಳ್ನ ಇವತ್ತು ರಾಜ್ಯದಲ್ಲಿ ಲಿಂಗಾಯತ್ ಲೀಡರ್ ಇರ್ಬೋದು, ಹಿಂದೂ ಲೀಡರ್ ಆಗಿ ಪರಿವರ್ತನೆ ಆದ ಯತ್ನಾಳ್ ಬಹಳಷ್ಟು ಮೇಲೆ ಹೋಗಿದ್ದಾರೆ. ಎಲ್ಲರೂ ನಾವು ಒಪ್ಪುವಂತ ಮಾತದು. ವಿಜೇಂದ್ರ ಭಾಳ ಕುಗ್ಗಿದ್ದಾರೆ ಕೆಳಗೆ. ಅವತ್ತು ವಿಜೇಂದ್ರ ಇವತ್ತು ಯತ್ನಾಳ್ ಭಾಳ ವಿಜೇಂದ್ರ ಕೆಳಗೆ ಹೋಗಿದಾನೆ, ಯತ್ನಾಳ್ ಮೇಲೆ ಬಂದಾರೆ. ಆದ್ರೆ ಎಲ್ಲರೂ ಒಪ್ಪುವಂತ ಮಾತು. ಯಾರು ಬಿಜೆಪಿ ಹೋಗ್ತಾರೆ, ಕಾಂಗ್ರೆಸ್ ಹೋಗ್ತಾರೆ. ನಾವು ಒಂದೇ ನಾವು ನಮ್ದು ವಿಚಾರ ಪದೇ ಪದೇ ಯಾಕೆ ಯತ್ನಾಳ್ ಭೇಟಿ ಆಗ್ತಾನಂದ್ರೆ ಆ ಆ್ಯಂಗಲ್ ಯಾರು ವಿಚಾರ ಮಾಡ್ತಾರೆ ನಮ್ಮ ಪಕ್ಷದವರು. ಅವ ಏನಾರು ಪಕ್ಷ ಬೇರೆ ಪಕ್ಷ ಕೇಳಿದ್ರೆ ಅವ ಎಷ್ಟು ಗೆತ್ತನೋ ಏನಾಕತ್ ಗೊತ್ತಿಲ್ಲ. ನಮ್ಮ ಹಿಂದೂ ಓಟ್ ಡ್ಯಾಮೇಜ್ ಮಾಡಿ ಪಕ್ಷಕ್ಕೆ ಹಾನಿ ಆಕೈತೆ ಒಂದು ನಂಗೆ ಆತಂಕ ಇದೆ. ಅದಕ್ಕೆ ನಾವು ಸತತ ಅವನ ಜೋಡಿ ಸಂಪರ್ಕ ಇಟ್ಕೊಂಡು ಅವ್ನು ಬೇರೆ ತಪ್ಪು ದಾರಿ ಹಿಡಿಬಾರ್ದು ಒಂದು ಆ ಉದ್ದೇಶ ಪದೇ ಪದೇ ಭೇಟಿ ಈ ಉದ್ದೇಶ ಇಟ್ಕೊಂಡ.
ಒಳ್ಳೆ ಸ್ನೇಹಿತ.
ನನ್ನ ಒಳ್ಳೆ ಸ್ನೇಹಿತನು ನನ್ನ ಮಾತಿಗೆ ಬೆಲೆ ಕೊಡ್ತಾನೋ, ಅವೇನು ನನ್ನ ಮಾತಿನ ವಿರುದ್ಧ ಹೋದಿಲ್ಲ. ಆದ್ರೆ ಅನಿವಾರ್ಯ ಅವಂಗೂ ಮನಸ್ಸಿಗೆ ನೋವಾಗಂಗೆ ನಡ್ಕೊಂಡ್ರೆ ಅನಿವಾರ್ಯ. ಯಾರೇ ನಾನೇ ಇದ್ರೆ ಅನಿವಾರ್ಯ, ಅವ ಇದ್ರೆ ಅನಿವಾರ್ಯ, ಅವ ಕೊನೆಯ ಡಿಸಿಷನ್ ತಗೋತಾರೆ.
ಅಲ್ಲ, ತಾವು ಹೇಳೋದು ಇವತ್ತು ಪಕ್ಷ ಉಳಿಬೇಕಾಗಿತ್ತಂದ್ರೆ ಯತ್ನಾಳ್ ಬೇಕು ಅಂತ ಹೇಳ್ತೀರಿ ತಾವು.
ಪಕ್ಷ ಯಾರು ಯಾರು ಅನಿವಾರ್ಯ ಇಲ್ಲ ಪಕ್ಷಕ್ಕೆ. ನಾನಕ್ಕೆ ದೊಡ್ಡ ಪಕ್ಷ ದೊಡ್ಡದು ಇಂಥ ರಮೇಶ್ ಜಾರಕಿಹೊಳಿ ಬರ್ತಾರ ಹೋಗ್ತಾರ, ಅದು ಆ ಮಾತಲ್ಲ. ಯತ್ನಾಳ್ ಅವರು ಈ ಸದ್ಯ ಮಟ್ಟದಲ್ಲಿ ಒಂದು ದೊಡ್ಡ ನಾಯಕ ಬೆಳತಾರ, ಅದಕ್ಕೆ ಯಾರು ಎಲ್ಲ ಒಪ್ಪಬೇಕು. ವಿಜೇಂದ್ರತೆ ನೋಡಿ, ಯಡಿಯೂರಪ್ಪನ ಕ್ವಶನ್ ಮಾಡೋಲ್ಲ. ಯಡಿಯೂರಪ್ಪನ ವ್ಯಕ್ತಿತ್ವ, ಯಡಿಯೂರಪ್ಪನ ಪಕ್ಷಕ್ಕೆ ಬಹಳ ಸತತವಾಗಿ ಪ್ರಯತ್ನ ಮಾಡಿದ ಅದ್ರ ಬಗ್ಗೆ ನಾವು ನೋ ಕ್ವಶನ್. ವಿಜೇಂದ್ರ ಅವ್ರು ಪದೇ ಪದೇ ಹೇಳಿದ್ರೆ ವಿಜೇಂದ್ರ ಅವರು ಯಾಕೆ ನಾವು ಹೈಕಮಾಂಡ್ ಅವನ್ನ ಅಧ್ಯಕ್ಷ ಮಾಡಿದ್ರು ಏನು ಅಂತ ನೋಡೋದು ಗೊತ್ತಿಲ್ಲ, ಅದ್ರ ಬಗ್ಗೆ ನಾವು ಮಾಡೋದ. ಅರೆ ಯತ್ನಾಳ್ ಅವರು ನಾವು ಕಳ್ಕೊಬಾರ್ದು ನಮ್ಮ ಪಕ್ಷದವ್ರು ಅಂತ ಅದೇ ಮೇನ್ ನನ್ನ ಅಜೆಂಡಾ.
ಅದೇ ತಮ್ಮ ಮೇನ್.
ಪದೇ ಪದೇ ವಾರಕ್ಕೊಮ್ಮೆ 10 ದಿವ್ಸಕ್ಕೊಮ್ಮೆ ಭೇಟಿಯಾಗೋದ ಅವನ ತಲೆ ತುಂಬ. ಯಾಕಂದ್ರೆ ಬಹಳಷ್ಟು ಪಕ್ಷ ಬೆಳೆದಂಗ ಅವನ ವ್ಯಕ್ತಿತ್ವ ಬೆಳೆದಾಗ ಹೊಗಳು ಬಂಟ್ರು ಹೊಂಡ್ತಾರೆ ಕೊಡ್ತಾರೆ. ಹೊಗಳು ಬಂಟ್ರು ಅಂದ್ರೆ ತಪ್ಪು ಹೆಜ್ಜೆ ಇಡಬಾರ್ದು ಅನ್ನೋ ಉದ್ದೇಶಲೇ ನಾವು ಸತತ ಭೇಟಿ ಹಾಕೋದು ಅಷ್ಟೇ. ಇದೇ ಇದೊಂದೇ ಯತ್ನಾಳ್ ಅವರು. ನಾವು ಪಕ್ಷ ಅವ್ರು ಬೇರೆ ಪಾರ್ಟಿ ಕಟ್ರೆ ನಾ ಅದು ಬಿಜೆಪಿ ಬಿಡಲ್ಲ.
ಬಿಹಾರ ಚುನಾವಣೆ ಆದ ನಂತರ ಏನು ವಿಕೇಂದ್ರೀಕರಣ ಆಗತ್ತಾ ರಾಜ್ಯ ರಾಜಕಾರಣದಲ್ಲಿ?
ನವೆಂಬರ್ ಕ್ರಾಂತಿ ಆಗತ್ತೆ.
ಯಾವ ಯಾವ ಪಾರ್ಟಿ ಕೇಳ್ತಾರೆ?
ಸಪೋಸ್ ಏನಾದ್ರೂ ಆ ತನ್ನ ಕಾಂಗ್ರೆಸ್ ಅಲ್ಲಿ ಆಗಿರ್ಬೋದು ಅಥವಾ ನಿಮ್ಮ ಪಕ್ಷದಲ್ಲಿ.
ನಮ್ಮ ಪಕ್ಷ ಆಗುದಿಲ್ಲ. ಹೈಕಮಾಂಡ್ ಏನ್ ನಿರ್ಧಾರಕ್ಕೆ ಬದ್ದದು. ನಾವು ಯಾರು ಕ್ರಾಂತಿ ಆಗುಲ್ಲ. ನಾನು ಹಿಡ್ಕೊಂಡು ಎಲ್ಲರೂ ನಾ ಇರ್ಬೋದು, ನಮ್ಮ ಪಕ್ಷ ಅವ ದೊಡ್ಡ ಸಣ್ಣ ನಾಯಕರು, ದೊಡ್ಡ ನಾಯಕರು, ಹೈಕಮಾಂಡ್ ಏನ್ ನಿರ್ಧಾರಕ್ಕೆ ಬದ್ಧ ನಾವು. ನೋ ಕ್ರಾಂತಿ, ಕ್ರಾಂತಿ ಇಲ್ಲ.
ಪದೇ ಪದೇ ಹೇಳ್ತಿರ್ತೀರಿ, ಸಿದ್ದರಾಮಯ್ಯನ ಕೆಳಗಿಳಿಸಬೇಕು, ಬೇರೆದವ್ರ ನಾಯಕತ್ವ ಕೊಡಬೇಕು ಅನ್ನೋದು.
ಬಟ್ ನನಗೊಂದು ನಮ್ಮ ಪಕ್ಷದ ಬಗ್ಗೆ ನಂಗೆ ಅಸಹ್ಯ ಅನಿಸ್ತದಿಲ್ಲ. ಅವ್ರ ಪಕ್ಷದ ಬಗ್ಗೆ ಯಾಕೆ ಚರ್ಚೆ ಮಾಡಿದ್ರು ನಮ್ಮವರು? ನಮ್ಮ ಪಕ್ಷಕ್ಕೆ ಬಹಳಷ್ಟು ವಿಷಯ ಅದಾವ, ಅದನ್ನು ಹೋರಾಡ್ಬಿಟ್ಟು ಸುಳ್ಳು ಅವ್ರು ಏನ ಮಾಡ್ಕೊ, ಯಾರ ಮಾಡ್ಕೋರ, ಡಿ.ಕೆ. ಶಿವಕುಮಾರ್ ಮಾಡ್ಕೋರಕ, ಖರ್ಗೆ ಅವ್ರ, ಸತೀಶ್ ಜಾರಕಿಹೊಳಿ, ಅವ್ರ ಪಕ್ಷದ ಆಂತರಿಕ ಸಮಸ್ಯೆ ಅದು. ಅದ್ರ ಬಗ್ಗೆ ಚರ್ಚೆ ಮಾಡಕ್ಕೆ ನಂಗೆ ಅಸಹ್ಯ ಅನಿಸ್ತದೆ. ಅದು ಮಾಡ್ಬಾರ್ದು ನಾವು.
ಸಪೋಸ್ ಡಿ.ಕೆ. ಶಿವಕುಮಾರ್ ಏನಾದ್ರು ಸಿಎಂ ಆದ್ರೆ ಏಕನಾಥ್ ಶಿಂದೆ ಅವ್ರು ಯಾರಾಗ್ತಾರ ಕರ್ನಾಟಕದಲ್ಲಿ? ಸಪೋಸ್ ನೀವು ಸುಮ್ ಕೂತ್ಕೊಳ್ತೀರಾ ಅಥವಾ
ಯಾರು ಆಗುದಿಲ್ಲ. ಅವ್ರ ಪಕ್ಷ ಇನ್ನೂ ಯಾರು ಕಾಂಗ್ರೆಸ್ ಪಕ್ಷ ಮುಂದುವರಿಬೇಕು. ಇನ್ನೂ ಕೆಳಗೆ ಕುಂತೈತದು. ನಾವು ಅದು ಕೈ ಹಚ್ಚಬಾರ್ದು. ನಾವು ವಿರೋಧ ಪಕ್ಷ ಒಳ್ಳೆ ಕಾರ್ಯ ಕೆಲಸ ಮಾಡಬೇಕು ಅಷ್ಟೇ ನಂದು. ಅವ್ರ ಪಕ್ಷದ ಆಂತರಿಕ ಡಿ.ಕೆ. ಶಿವಕುಮಾರ್ ಮಾಡಲಿ, ಬೇಕಾದ್ರೆ ಮುಂದುವರಿಸಲಿ, ಒಟ್ಟು ನಮ್ಮ ಬಿಜೆಪಿ ಪಕ್ಷ ವಿರೋಧ ಪಕ್ಷ ಕೆಲಸ ಮಾಡಬೇಕು, ಇಷ್ಟೇ ನಂದು.
ಸರ್, ಈಗ ಇತ್ತೀಚೆಗೆ ಅಥಣಿಯಲ್ಲಿ ಒಂದು ಚುನಾವಣೆ ನಡೀತು, ಸರ್ಕಾರಿ ಸಕ್ಕರೆ ಕಾರ್ಖಾನೆ.
ನನ್ನ ಅಭಿಪ್ರಾಯ.
ತಾವು ಹೋಗಿದ್ರಿ, ಏನಾಯ್ತು ಅದು?
ನೋಡ್ರಿ, ಒಂದು ಇರ್ತದಿಲ್ಲ, ಒಂದು ನೋವು ಮೇಲೆ ಕೈ ಇಟ್ಟು ಒದರ್ತೈತಲ್ಲ ನೋವು, ಸಣ್ಣ ಮಗುಗೆ ಹೊಟ್ಟೆ ನುರ್ಸಲಾದ್ರೆ ಹೇಳಕ್ ಬರಲ್ಲ, ಒದರ್ತದ, ಅದರ್ತೈತಿ. ಬುದ್ಧಿ ಒಂದು ಮನುಷ್ಯಾಗ ಎಲ್ಲ ನೋವಿನ ಕೈ ಇಟ್ರೆ ಅಯ್ಯೋ ತಾನ. ಹಂಗ ನಾ ಸೌದೆ ನೋವಿನ ಮೇಲೆ ಕೈ ಇಟ್ರೆ ನನ್ನ ಸಂಕಟ ಕರೆಕ್ಟ್ ಹೊಂಟೈತ. ನನಗೆ ಈಗ ನನಗೆ ಕಳೆದ 2-3 ವರ್ಷದಿಂದ ನಮ್ಮ ಪಕ್ಷ ಭಾಳ ಹಿನಾನೆ ಸೋತಾಗ ನಂಗೆ ಭಾಳ ಮನಸ್ಸು ನೋವಾಗಿತ್ತು. 74,000 ಸೋತಾಗ ನನಗೂ ಭಾಳ ನೋವಾಗಿತ್ತು. ಯಾಕಂದ್ರೆ ನಾವು ಭಾಳ ಕೆಲಸ ಮಾಡಿದ್ವಿ, ಭಾಳಷ್ಟು ತ್ಯಾಗ ಮಾಡಿ ಬಿಜೆಪಿ ಪಾರ್ಟಿ ಕಟ್ಟಿದ್ವಿ. ಇಷ್ಟು 74,000 ಮಹೇಶ್ ಕುಮಾರ್ ನನಗೂ ಮನಸ್ಸು ನೋವಾಗಿತ್ತು. ಆದರೆ ಇವತ್ತು ನಮ್ಮ ಸಂಘಟನೆ ಸರಿಯಾಗಿ ದಾರಿಯಲ್ಲಿ ಹೊಂಟಿದೆ. 22 100ಕ್ಕೆ 100 ಸೌದಿ ಕೆಡವುತ್ತೀವಿ ನಾವು. ಇದು ನಮ್ಮ ಶತಸಿದ್ಧ.
ಸರ್, ಈಗ ಕಾಂಗ್ರೆಸ್ ನಾಯಕರು ತಮ್ಮ ಜೊತೆ ಮೊನ್ನೆ ಸರ್ಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆಯಲ್ಲಿ ಕೆಲವು ಕಾಂಗ್ರೆಸ್ ನಾಯಕರು ತಮ್ಮ ಜೊತೆ
ಇಲ್ಲ, ನೀವು ಡಿಸಿ ಬ್ಯಾಂಕ್ ಇರ್ಬೋದು, ಪಕ್ಷಾತೀತ ಇರ್ತೈತೆ ಅದು. ಜಾತ್ಯತೀತ ಪಕ್ಷದ ಯಾವ್ದು ಎಲ್ಲ ಸಹಕಾರ ಸಂಘದಾಗ ಎಲ್ಲ ಇದೊಂದಲ್ಲ, ಯಾವುದೋ ಗ್ರಾಮ ಪಂಚಾಯತ್ ಎಲೆಕ್ಷನ್ ಹಂಗಿರ್ತೈತಿ, ಗ್ರಾಮ ಪಂಚಾಯತ್ ಸಹಕಾರ ಸಂಘ ಹಂಗಿರ್ತಾವು, ಡಿಸಿ ಬ್ಯಾಂಕ್ ಇರ್ತಾವು. ಪಕ್ಷದ ಸಿಂಬಲ್ ಇದ್ದಾಗ ಅಷ್ಟೇ ಪಕ್ಷ ಬರ್ತೈತಿ. ಉಳ್ಕಿದೆಲ್ಲ ನಾವು ಪಕ್ಷಾತೀತ ಜಾತಿ ಮಾಡೋಕೆ ಎಲ್ಲ ಪಕ್ಷ ಮಾಡಿದ್ರೆ ಅವ್ರ ಸೌದಿ ಅವ್ರಿಗೆ ಒಂದು ಅನ್ಯಾಯ ಇತ್ತು. ಕಾಂಗ್ರೆಸ್ ಬಂದು ಒಂದು ಟೀಮ್ ಕಟ್ಟರು, ನಾವೆಲ್ಲ ಕೂಡ್ ಮಾಡಿದ್ವು ಅದನ್ನು. ಪಕ್ಷಾತೀತ ಎಲ್ಲ ಪಕ್ಷ ಕುಡಿದ್ರು, ಜೆಡಿಎಸ್ ಇತ್ತು, ಕಾಂಗ್ರೆಸ್ ಇತ್ತು, ಇಂಡಿಪೆಂಡೆಂಟ್ ಎಲ್ಲ ಕೂಡಿ ಮಾಡಿದ್ರು.
ಸದಾನಂದ ಸೌದಿ ಅವರ ಮಾತನ್ನ ತಾವು ಕೇಳಿದ್ರಿ. ಏನೋ ಸೌದಿ ಅವರ ಪುತ್ರ ಚಿದಾನಂದ ಸವದಿ ಅವರ ವಿಚಾರ, ತಮ್ಮ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಮಾತುಗಳನ್ನ ಆಡಿದ್ರು.
ನೋಡ್ರಿ, ಆ ಪಾಪ ಸಣ್ಣ ಮಗುದು, ಅದ್ರ ಬಗ್ಗೆ ನೋ ಕಾಮೆಂಟ್ಸ್. ಸಣ್ಣ ಮಗುದು, ಅದ್ರ ಆ ಪಾಪ ಬುದ್ಧಿ ಇಲ್ಲ. ಈಗ ಅವ್ರ ಬಗ್ಗೆನೇ ಸೌದಿಗೆ ಉತ್ತರ ಕೊಡ್ತಾನ. ಚಿದಾನಂದ ಸವದಿ ನನ್ನ ಲೆವೆಲ್, ಪಾಪ ಅವ್ನಿಗೆ ಒಳ್ಳೇದಾಗಲಿ.
ಸರ್, ಈಗ ಸವದಿ ಅವರು ಬಿಜೆಪಿ
ಮನ್ಸೂಳೆ ಅವರು ಬಿಜೆಪಿಗೆ ಬರ್ತಾರ ಅಂತ ಹೇಳಿ ಸೌದಿ ಅವರು ಹೇಳಿದ್ರು.
ಚರ್ಚೆ.
ಆ ಒಂದು ಕಾರಣಕ್ಕಾಗಿ ಅವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ರಮೇಶ್ ಜಾರಕಿಹೊಳಿ ಜೊತೆ ಕೈ ಜೋಡಿಸಿದಾರ ಅಂತ ಹೇಳಿದ್ರು.
ನೋಡ್ರಿ.
ಆ ನಿಟ್ಟಿನಲ್ಲಿ ಅವ್ರನ್ನ ಬಿಜೆಪಿ ಕರ್ಕೊಂಡ್ಬಂದು ಮುಂದಿನ election ನಿಲ್ಲಿಸ್ತಾರಾ ಅಥವಾ ಮಹೇಶ್ ಅವರು ನಿಲ್ಲಿಸ್ತೀರಾ ಅಂತ ಹೇಳಿ.
ನಮ್ಮ ಪಕ್ಷ ಇಲ್ಲ, ನಮ್ಮ ನೋಡಿ, ನಮ್ಮ ಪಕ್ಷ ತೀರ್ಮಾನ ಪಕ್ಷದ ವೇದಿಕೆಯಲ್ಲಿ ಆಗ್ತದೆ. ಯಾರೋ ಸೌದಿಯವ್ರು ಮಾತಾಡೋದಂತ ಸೌದಿಯವರ ಬಗ್ಗೆ ಹೇಳಿದ್ರು ಗಜಾನ ಮಂಗಸೂಳಿ ಇಲ್ಲಿ ಬರ್ತದೆ, ನನಗೇನು ಗೊತ್ತಿಲ್ಲ. ನಮ್ಮಲ್ಲಿ ನಾವು ಭಾಳಷ್ಟು ಬಿಜೆಪಿ ನಾಯಕರು, ಮಹೇಶ್ ಕುಮಟಳ್ಳಿ ಅವರು ಭಾಳ ಶಾಸಕರು, ಅವ್ರು ಎಣ್ಣೆ ಆಗಿದೆ, ಅವ್ರು ಶಾಸಕರು ನಮ್ಗೆ ಆಸೆ ಇದೆ. ಬಟ್ ಬೇಡಪ್ಪ, ಪಕ್ಷ ಹೈಕಮಾಂಡ್ ಬೇರೆ ದಿವಸದಾಗ ಅದನ್ನು ಸ್ವಾಗತ.
ಸರ್, ಈಗ ಸೌದಿ ಅವರೇ ಬಿಜೆಪಿಗೆ ಬರ್ತಾರೆ ಅನ್ನುವಂಥ ಚರ್ಚೆ ಕೂಡ ಇದೆ.
ಬರಲಿ, ರಾಷ್ಟ್ರೀಯ ಪಕ್ಷ ಯಾರು ಬೇಕಾ ಬರ್ಬೋದು.
ಸ್ವಾಗತ ಮಾಡ್ತೀವಿ.
ನಾ ಸ್ವಾಗತ ಮಾಡೋದು, ಪಕ್ಷ ಸ್ವಾಗತ ಮಾಡಿ, ನಂದು ಸ್ವಾಗತ ಇಲ್ಲ, ರಮೇಶ್ ಜಾರಕಿಹೊಳಿ ಸ್ವಾಗತ ಇಲ್ಲ, ಪಕ್ಷ ಸ್ವಾಗತ ಅದಕ್ಕೆ no comments.
Sir, DCC bank ಮತ್ತು ಅಥಣಿ ಕಾರ್ಖಾನೆ ಚುನಾವಣೆಯಲ್ಲಿ ಸಿದ್ಧತೆ ಇಲ್ಲದೇ ನಾವು ನೀವು ಇಳಿದ್ರ ಅಂತ, ಗ್ರೌಂಡ್ ವರ್ಕ್ ಇಲ್ದೇ ಇಳಿದಕ್ಕೆ ಅಲ್ಲಿ ಹಿನ್ನಡೆ ಆಯ್ತಾ ಅಂತ.
ನಾವು ಹತ್ತನಿಂದ ಸೋಲ್ತು ಅಂತ ಮೊದಲೇ ವೋಟಿಂಗ್ ಮೂರ ಹೊಟ್ಟು ಬರೋದು ಮೊದಲೇ ಹೇಳಿದ್ವಿ ನಾವು. ನೀವ ಭಾರಿ ಸೋಲತ್ ನೀವ ಬಡದ್ರಪ್ಪ. ನಮ್ಮ ಮುಂಜಾನೆ ಹೋಟಿಂಗ್ದಾಗ ನಮ್ಮ ಮೂರು ಹೋಟ್ ಬೀಳ್ತವೆ. ನಾವು ಓನ್ಲಿ ಕಳೆದ 20 ವರ್ಷದಿಂದ ಸೌದಿಯವರು ನಾಟಕ ಮಾಡಿ ಎಲ್ಲ ಅಲ್ಲಿ ಇಲ್ಲಿ ಮಾಡಿ ದುಡ್ಡು ಕೊಟ್ಟು ಎಲ್ಲ ಮಾಡಿ ಅವ್ರದ್ದಾಕ್ತಾರೆ. ಈ ಸಲ ಯಾವುದೇ ಕಾರಣ ಒಂದೇ ಓಟ್ ಬಂದ್ರೆ ಇಲೆಕ್ಷನ್ ಮಾಡೋದು ಮಾಡಿ ಇಲೆಕ್ಷನ್ ಮಾಡಿದ್ವಿ ನಾವು. ನಾವು ಗೆದಿಬೇಕು ನಿಂತಿರ್ಕಿಲ್ಲ.
ಚುನಾವಣೆ ಆಗಿ.
ಚುನಾವಣೆ ಅಂದ್ರೆ ಶುಗರ್ ಫ್ಯಾಕ್ಟ್ರಿ ಮಾತ್ರ ಫುಲ್ ನಾವೊಂದು ತಯಾರಿ ಇಲ್ಲ. ಒಂದು ನಾವು ಬರೀ ಅಲ್ಲಿ ಏನಾಯ್ತು, ನಾವು ಬರೀ ನಾವೊಂದು ಮೂರು ಫೋನ್ ಮಾಡಿದೆ, ಒಂದು ಭಾಷಣ ಮಾಡಿದೆ, ಒಟ್ಟೆ ಅಲ್ಲಿ ಹೋಗಿಲ್ಲ ನಾ. ಬರೀ ಮೂರು ಮಂದಿ ಫೋನ್ ಮಾಡಿದೆ. ಒಂದ್ಸಲ ಹೋಗಿ ನಮ್ಮ ಕರೆನ ಒಂದು ಭಾಷಣ, ನೀವು ಬಂದು ಸಾವುಕಾರ, ನೀವು ಅಲ್ಲೇ ಗೋಕಾಕ್ ಕೂತು ಅಲ್ಲಿ ಬಂದು ಒಂದು ಫೋನ್ ಒಂದು ಭಾಷಣ ಮಾಡಿ ನಮ್ಗೆ ಶಕ್ತಿ ಬರ್ತದೆ ಅಂದ್ರೆ ಹೋಗಿ ಭಾಷಣ ಮಾಡಿ ಮತ್ತೆ ನಾವು ಹೋಗ್ಬಿಟ್ನೆ. ಇಲ್ಲ ಇಲ್ಲ, ನಾ ಅಲ್ಲಿ ಸೀರಿಯಸ್ ಎಲೆಕ್ಷನ್ ಅದನ್ನು ನೀವು 18,000 ಓಟ್ ಅಲ್ಲಿ ಫ್ಯಾಕ್ಟ್ರಿಲಿ ಇದ್ದಂತ 5,500 ತಂದು ಹೆಚ್ಚಾರ ಲಕ್ಷ್ಮಣ ಸವದಿ ಅವರು. ನೀವು ಬರೇ ನಿಮ್ಮ ಬಹುಶಃ ಅಲ್ಲಿ ಮೇಲೆ ಸ್ವಲ್ಪ ನಿಮ್ಮ ಟಿವಿ ಯಾವ್ದೋ ಆ್ಯಂಕರ್ ಸ್ವಲ್ಪ ಹೇರೋರು 18,000 ಹುಟ್ಟದವರು ಅದನ್ನು ಏನೇನೋ ಗೋಲ್ಮಾಲ್ ಮಾಡಿ 5,500 ತನಕ ಹಚ್ಚಿದ್ರು. ಅದರಲ್ಲಿ 50% ಹುಡ್ತದ ನಾವು. ನೀವು ಅದನ್ನ ವಿಚಾರ ಮಾಡಿ, ನಾವು 5,500 ತಮ್ಮ ಬೇಕಾದ ಇಟ್ಕೊಂಡಾರ, ಅದ್ರೊಳಗೆ 50% ಹೊಡ್ತು. ನಾವು ಲೋಯೆಸ್ಟ್ 33 ಹೊಟ್ಟು ಕಡಿಮೆ ಸೋತೈತೆ. ಒಂದು ಒಂದು ಕಡಿಮೆ ಹೋಟ್ಲೆ 33 ಸೋಟದೆ, ಒಂದು 300, ಒಂದು 800, ಹೈಯೆಸ್ಟ್ 1100 ಗೆದ್ದೈತೆ. ಹೈಯೆಸ್ಟ್ 1100 ಹೋಟ್ಲೆ ಗೆದ್ದಾನ. ಇದನ್ನ ನೀವು ಏನದೆ ಬರೀ ಜಾರಕಿಹೊಳಿ ಸೋಲು, ಜಾರಕಿಹೊಳಿ ಸೋಲು
ಸರ್, ಈಗ ಒಂದು ವಿಚಾರ, ಡಿಸಿಸಿ ಬ್ಯಾಂಕ್ ಚುನಾವಣೆ ನಡೀತು, ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಡೀತು. ಅದರಿಂದ ಎಲ್ಲೋ ಒಂದ್ ಕಡೆ ಏನಂತಂದ್ರೆ ರಮೇಶ್ ಜಾರಕಿಹೊಳಿ ದೂರ ಇದ್ರು. ಯಾಕೆ ಏನಂತ, ಯಾಕೆ ಅದನ್ನ ಅದ್ರೊಳಗ ತಾವು ಎಲ್ಲೂ ಕಾಣಿಸ್ಕೊಂಡಿಲ್ಲ ಪಿಕ್ಚರ್ ಅಲ್ಲಿ?
ಪಾಪ ನಮ್ಮ ರಮೇಶ್ ಕತ್ತಿ ಇವತ್ತು ನನ್ನ ಮಿತ್ರ. ಅವ ನನ್ನ ಸಮಾಜಕ್ಕೆ ಬೇದಾಗ ನಂಗೆ ನೋವಾಗಿದೆ, ವಾಲ್ಮೀಕಿ ಸಮಾಜಕ್ಕೆ ಬೇದದ್ದು ನಂಗೆ ನೋವಾಗಿದೆ. ಇವತ್ತು ನನಗೆ ಕತ್ತಿ ಕುಟುಂಬ ಆತ್ಮೀಯ. ಇವತ್ತು ರಮೇಶ್ ಜಾರಕಿಹೊಳಿ ಕತ್ತಿ ಮೊನ್ನೆ ಮೊನ್ನೆ ಪುಣಚಿ ಬೇದ ರಮೇಶ್ಗೆ ಹುಚ್ಚು ಮಗನ ಭಾಳ ಚೆನ್ನಾಗಿರುವ ಬೇದ ಮೊನ್ನೆ ಬೇದ ನಮ್ಗೆ ಕ್ಲೋಸ್. ನಾವು ಇವತ್ತು ಬೇದನ ನೀನು ಹಿಂಗೆ ಮಾಡಿದ ನೀನು ನಿಖಿಲ್ ಮಣ್ಣು ಕೊಡ್ತೈತೆ ಹೇಳಿದ ನಾನು. ಮೊನ್ನೆ ಹಿಂಗೆ ಹಿಂಗೆ ಮಾತಾಡಿದಂದ್ರೆ ಸಮಾಜವಾದ ಯಾವುದೋ ಖಾಸಗಿ ಕೂತ್ ನಾ ಉಮೇಶ್ ಕತ್ತಿನ ಭಾಷಣ ನೋಡ್ರೆ ಓಡಿ ಹೋಗ್ತೀರಿ ನಾವು. ಹಂಗೆ ಮಾತಾಡ್ತಿದ್ದು. ಉಮೇಶ್ ಕತ್ತಿನ ಭಾಷಣ ನೋಡಿದ್ರೆ ನೀವು ಓಡಿ ಹೋಗ್ತೀರಿ.
ಆ ಕೆಟ್ಟ ಮಾತಾಡೋದು ಅದೇನು ದೋಸ್ತಿ ಮಾತಾಡೋದು ಹಂಗೆ, ಬಟ್ ಅವ ಹುಚ್ಚ. ಸಾರ್ವಜನಿಕ ಸಮಾಜ ಮಾತಾಡೋದು ತಪ್ಪು. ಅದರಿಂದ ಬಹುಸಂಖ್ಯಾತರಲ್ಲಿ ಹುಕ್ಕೇರಿ ಕಾನ್ಸ್ಟಿಟ್ಯೂನ್ಸಿಲಿ ನಾನು ನಿಖಿಲ್ ಹೊಡೆದು ಬರ್ತೈತೆ ಅದು.
ಸರ್, ನೀವು ರಮೇಶ್ ಕತ್ತಿ, ನೀವು ಬಹಳ ಆತ್ಮೀಯ ಸ್ನೇಹಿತರು. ಎಂದೂ ಸಹ ಕತ್ತಿ ಫ್ಯಾಮಿಲಿ ಜೊತೆ ಜಾರಕಿಹೊಳಿ ಫ್ಯಾಮಿಲಿ ನಡುವೆ ಏನೂ ವೈಮನಸ್ಸು ಇರ್ಲಿಲ್ಲ. ಇದನ್ನ ಯಾರು ಸೃಷ್ಟಿ ಮಾಡ್ತಾ ಇದ್ದಾರಾ ಅಥವಾ ನೀವು?
ಈಗೂ ಇಲ್ಲ ಸ್ವಾಮಿ, ಈಗಲೂ ನೋಡ್ರಿ, ಅದು ಅದಕ್ಕೆ ವಿದ್ಯುತ್ ಶಕ್ತಿ, ನಾವು ವಿದ್ಯುತ್ ಶಕ್ತಿ ಎಲೆಕ್ಷನ್ ಬೇಡ ತಂದಿದ್ದೆ ನಾ ಮಾತ್ರ ಬೇಡ ಎಲೆಕ್ಷನ್ ಬಿಟ್ಬಿಡ್ರಿ. ಪಾಪ ರಮೇಶ್ ಕತ್ತಿನೂ ನಮಗೆ ಫೋನ್ ಮಾಡಿ, ನಾನು ಸ್ವತಃ ನನಗೆ ಫೋನ್ ಮಾಡಿದ್ದ, ಮುಗಿಸ್ ರಮೇಶ ಮುಗಿಸ್. ಅದು ಯಾಕೆ ಅದು ಕೇಳಿದ್ರು ಏನಾದ್ರು ಗೊತ್ತಿಲ್ಲ ನನಗೆ, ನನಗೆ ಡೀಟೇಲ್ ಮಾಹಿತಿ ಇಲ್ಲ. ಫಾರಿನ್ಗೆ ಹೋಗಿದ್ದೆ ನಾವು ಒಂದು 1.5 ತಿಂಗಳು ಫಾರಿನ್ಗೆ ಹೋಗಿದ್ದೆ, ನಂಗೆ ಗೊತ್ತಿಲ್ಲ ಅದನ್ನ. ಬಟ್ ಒಂದು ಇವತ್ತು ನಿಮ್ಮ ಮಾಧ್ಯಮ ಮುಖಾಂತರ ರಮೇಶ್ ಕತ್ತಿ ಹೇಳ್ತೀನಿ ನಾನು, ದಯವಿಟ್ಟು ಆ ಚುನಾವಣೆ ಬಚ್ಚಲಾಗ ಮೀನಾಡೋದು, ಅದು ಸಮುದ್ರ ಮೀನಾಡಂಗಿಲ್ಲ. ಅದನ್ನ ಏನೋ ಹಿಂಗೆ ಮಾತಾಡೋರೆ ನಿಮ್ಗೆ ಮುಂದಿನ ಚುನಾವಣೆ ಭಾಳ ಹೊಡೆದು ಬರ್ತೈತಿ. ಯಾಕೆ ಒಂದು ಸಮಾಜ ಮೇಲೆ MLA ಆಗಿ ಸಾಧ್ಯ ಇಲ್ಲ. ಎಲ್ಲ ಜನರಲ್ ಎಲೆಕ್ಷನ್ ಅದು. ಒಂದು ಸಮಾಜ ಮೇಲೆ ಯಾವ MLA ಆಗಿ ಸಾಧ್ಯ, ಎಲ್ಲ ಸಮಾಜದ ಆಶೀರ್ವಾದ MLA ಆಗಿ ಸಾಧ್ಯ, MP ಆಗಿ ಸಾಧ್ಯ. ದಯವಿಟ್ಟು ರಮೇಶ್ ಕತ್ತಿ ನಿಮ್ಮ ಮಾಧ್ಯಮಕ್ಕೆ ರಿಕ್ವೆಸ್ಟ್ ಮಾಡ್ಕೊತೀನಿ, ಅವ್ರ ಮಾತಿನ ಶೈಲಿ ಬದಲು ಮಾಡ್ಕೊಂಡು ಮುಂದಿನ ದಿನದಲ್ಲಿ ಭಾಳ ಅನಾಹುತ ಆಗ್ತದೆ. ಇಷ್ಟು ನಿಮ್ಮ ಮುಖಾಂತರ ದಯವಿಟ್ಟು ಹೇಳ್ತೀನಿ, ನೀವು ಹೆಂಗೆ ತೋರಿಸಿ ನಿಮ್ಗೆ ಟೀಚರ್.
ಸರ್, ಜಿಲ್ಲೆಯಲ್ಲಿ ರೈತರು ಹೋರಾಟ ಮಾಡ್ತಾರೆ ಸಕ್ಕರೆ ಕಾರ್ಖಾನೆ ಇವತ್ತು ಪರ್ ಟನ್ನಿಗೆ 3,500 ರೂಪಾಯಿ ಕೊಡಿ ಅಂತ. ನೀವು ಅದಕ್ಕೆ ಬೆಂಬಲಿಸ್ತೀರಾ ಅಥವಾ ಹೇಗೆ?
ನೋಡ್ರಿ, ನಾವು ರೈತರ ಹೋರಾಟಕ್ಕೂ ಬೆಂಬಲದೆ, ಶುಗರ್ ಫ್ಯಾಕ್ಟ್ರಿಯವರು ತಾಂತ್ರಿಕ ಅವ್ರು ಚರ್ಚೆ ಮಾಡ್ಕೊಂಡು ನಿರ್ಣಯ ತಗೋಬೇಕು. ಯಾಕಂದ್ರೆ ಕಬ್ಬಿನ ಬಿಲ್ಲು ಇವತ್ತು ರೇಟ್, ಶುಗರ್ ರೇಟ್ ಕಂಟ್ರೋಲ್ ಇದೆ. ಒಂದು ಇವತ್ತು 5,000 ಇರ್ತದೆ, ಒಮ್ಮೆ 3,500 ಬರ್ತದೆ. ಅದಕ್ಕೆ ನೋಡ್ರಿ, ಫ್ಯಾಕ್ಟ್ರಿ ಅವರು ರೈತರು ಕೂತ್ ಚರ್ಚೆ ಮಾಡ್ಕೊಂಡು ನಿರ್ಣಯ ತಗೋಬೇಕು. ಅದಕ್ಕೆ ನಾವು ಇಬ್ಬರು ಸಂಪೂರ್ಣ ರೈತರಿಗೂ ಒಳ್ಳೇದಾಗಲಿ, ಫ್ಯಾಕ್ಟ್ರಿ ಒಳ್ಳೇದಾಗಲಿ. ಇಷ್ಟೊಂದು.
ಈ ಮಹಾರಾಷ್ಟ್ರದಲ್ಲಿ ಕೊಡ್ತಾ ಇರೋದು ಇಲ್ಲಿ ಯಾಕೆ ಸಾಧ್ಯ ಆಗ್ತಾ ಇಲ್ಲ?
ಅಲ್ಲಿ 12 ರಿಕವರಿ ಬರ್ತೈತ್ರಿ ಸ್ವಾಮಿ. 12 ತಿಂಗಳು ಫ್ಯಾಕ್ಟ್ರಿ ಶುಗರ್ ಕಬ್ಬು ಒಯ್ತಾರಲ್ಲ, ಇಲ್ಲಿ 12 ತಿಂಗಳು 12 ಪ್ಯಾಕೆಟ್ ಶುಗರ್ ಬರಲಿ ಕೊಡೋಣ. ಇಲ್ಲಿ ಇರೋ 10 ಎವರೇಜ್ 11 ಬರ್ತೈತಿ ಲಾಸ್ಟ್ ಬಂದ್ ಮಾಡ್ತಾಗ. ಅಲ್ಲಿ 12, 13, ನಮ್ಮ ಕಾಗಲ್ ಫ್ಯಾಕ್ಟ್ರಿ 14 ರಿಕವರಿ ಬರ್ತೈತಿ. ಕಾಗಲ್ ಫ್ಯಾಕ್ಟ್ರಿ 14 ಬರ್ತೈತಿ. ಕಡಿಮೆ ವರ್ಸ್ಟ್ ವರ್ಸ್ಟ್ ಅಂದ್ರೆ 12 ಇರ್ತೈತಿ ಅಲ್ಲಿ ರಿಕವರಿ. ಇಲ್ಲಿ ಭಾರಿ ಅಂದ್ರೆ 11 ಇರ್ತೈತಿ ಇಲ್ಲಿ. ಅಲ್ಲಿ ತಾಂತ್ರಿಕ
ಬಾಯ್ ಪ್ರಾಡಕ್ಟ್ ಅಂದ್ರೆ ಲಾಭ ತಗೋತೀರಿ ಕಾರ್ಖಾನೆ ಅವರು.
ಯಾಕೆ ಅದನ್ನೆಲ್ಲ
ರೈತರು ಕೊಡೋದ್ರಲ್ಲಿ ಯಾಕೆ ಈ ಮೇನಾಮಿಷ ಅಂತ ಹೇಳಿ.
ನೋಡಿ, ಅದನ್ನ ನಾವು ಈ ಚರ್ಚೆ ಮಾಡ್ಕೊಂಡ್ರೆ ರೈತರ ಮತ್ತು ಸಂಬಂಧಪಟ್ಟ ಚರ್ಚೆ ಮಾಡೋಣ.
ರೈತರ ಹೋರಾಟಕ್ಕೆ ಬೆಂಬಲ ಇದೆ.
ನಾನು ಇಬ್ಬರು ರೈತರು ಸಂಪೂರ್ಣ ಬೆಂಬಲ ಇದೆ, ಫ್ಯಾಕ್ಟರಿ ಬೆಂಬಲ ಇದೆ.
ಅಲ್ಲ, ರೈತ ಹೋರಾಟಕ್ಕೆ ತಮ್ಮ ಬೆಂಬಲ ಇದೆ.
ಸರಿ, ಒಳ್ಳೇದಾಗಲಿ. ಬೆಂಬಲ ಇದೆ. ಫ್ಯಾಕ್ಟರಿ ಚೆನ್ನಾಗಿ ಅವರು ಸರಿಯಾಗಿ ಕೂತು ಚರ್ಚೆ ಮಾಡ್ಕೊಂಡು ನೀವು ಮಾಡಬೇಕು ಅಷ್ಟೇ. ಎಸ್.
ಸರ್, ಇದು ಲಾಸ್ಟ್ RSS ಪಥ ಸಂಚಾರ ವಿಚಾರ ಸಾಕಷ್ಟು ಕಾಂಗ್ರೆಸ್ ಅಲ್ಲಿ ಚರ್ಚೆ ಆಗ್ತದೆ.
ಓನ್ಲಿ ಗುಲ್ಬರ್ಗ ಎಲ್ಲ ಕಡೆ ಚೆನ್ನಾಗಿದೆ. ಓನ್ಲಿ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಯಾಕೆ ಹಿಂಗೆ ಮಾಡೋ ಅರ್ಥ ಇಲ್ಲ. ಅದು ಜೋರ್ ಹಾಕಿಲ್ಲ, ಅದು ಇಶ್ಯೂ ಮಾಡೋದು ಜೋರ್ ಹಾಕಿಲ್ಲ. ಅದು ಭಾಳ ಮೈ ತರ್ತೈತೆ ಅವ್ರಿಗೆ ಮುಂದಿನ ದಿನದಲ್ಲಿ. ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಅವರು ಸಣ್ಣ ಹುಡುಗ ಪಾಪ. ನಾವು ಅವರು ಇವತ್ತು ನನ್ನ ಸಂಬಂಧ ದೊಡ್ಡ ಖರ್ಗೆ ಅವರಿಗೆ ನನ್ನ ಸಂಬಂಧ ಇವತ್ತು ಚಲೋ ಇದೆ, ಪಕ್ಷಗಳು ಬೇರೆ ಅವರು. ಬಟ್ ಪ್ರಿಯಾಂಕ್ ಖರ್ಗೆ ಅವರು ಹದ್ದು ಬಸ್ ಹಿಡಿದಕ್ಕೆ ಭಾಳ ಕಷ್ಟ ಆಗ್ತದೆ ಮುಂದೆ.
ಸರ್, ವಿಜಯೇಂದ್ರ ಹೋರಾಟ ಇದೆ ಸರ್.
ನೋಡ್ರಿ, ಅದು ಮಾಧ್ಯಮದಲ್ಲಿ ಹೇಳುವಂಥ ವಿಷಯ ಅಲ್ಲ. ನಮ್ಮ ವಿಷಯ ಎಲ್ಲ ಹೈಕಮಾಂಡ್ ತಿಳಿಸಿದೆ. ಹೈಕಮಾಂಡ್ ಏನು ಹೇಳ್ತದೆ, ನಾವು ಅದಕ್ಕೆ ಸ್ವಾಗತ ಮಾಡ್ತೇವೆ. ಎಸ್.